ಮಾಲೂರು ತಾಲೂಕಿನ ಚಿಕ್ಕ ತಿರುಪತಿಯಲ್ಲಿ ಶ್ರಾವಣ ಮಾಸದ ಅಂಗವಾಗಿ ಮಾಲೂರು ತಾಲೂಕಿನ ಲಕ್ಕೂರು ಹೋಬಳಿಯ ಚಿಕ್ಕ ತಿರುಪತಿ ಗ್ರಾಮದ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಮಾಲೂರು ತಾಲೂಕಿನ ಜನಪ್ರಿಯ ಶಾಸಕರು ಕೆವೈ ನಂಜೇಗೌಡರು ವಿಶೇಷ ಪೂಜೆ ಸಲ್ಲಿಸಿ ದೇವರ ದರ್ಶನ ಪಡೆದು ದೇವಾಲಯದ ಮುಂಭಾಗದಲ್ಲಿ ನೆಲಹಾಸು ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪಿಡಿಒ ಹರೀಂದ್ರ, ಅಧ್ಯಕ್ಷರು ಮುನೇಗೌಡ, ಜನಪ್ರತಿನಿಧಿಗಳು ಹಾಗೂ ಭಕ್ತಾದಿಗಳು ಹಾಜರಿದ್ದರು. ಎಂಟಿವಿ ವರದಿಗಾರರು ಯಶೋಧಾ ಟಿ.
And star falls into the sky. The summer was alive, going to the
ಪಂಚಾಯತಿ ವತಿಯಿಂದ ಪಾರ್ಕಿಂಗ್ ಟೈಲ್ಸ್ ಅನ್ನು ಆ, ಹಾಕೋದಕ್ಕೆ ಗುದ್ದಲಿ ಪೂಜೆ ಪ್ರಾರಂಭ ಮಾಡ್ತಾ ಇದ್ದಾರೆ ಶಾಸಕರ ಮಾರ್ಗದರ್ಶನದಲ್ಲಿ. ಮತ್ತೆ ಆ, ಈ ನಾಳೆ ನಾಳೆನೇ ಆ, ಸುಸ್ವಾಗತ welcome boards ಆರು ಕಡೆ ರಸ್ತೆಗಳಿಗೆ ಸುಮಾರು ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ಗ್ರಾಮ ಪಂಚಾಯತಿ ವತಿಯಿಂದ ಅದು ಶಂಕುಸ್ಥಾಪನೆ ನಾಳೆನೆ ಕೆಲಸ ಮಾಡ್ತಾ ಇದ್ದೀರಿ. ಹಾಗ- ಹಾಗೂ ಸಿಸಿ ರಸ್ತೆ ಸುಮಾರು ಹತ್ತರಿಂದ ಹದಿನೈದು ಲಕ್ಷ ಅಷ್ಟು ಕಾಮಗಾರಿ ಮ- ನಡೆದಿದೆ. ಆ, ಅದು ಶಂಕುಸ್ಥಾಪನೆ ಮುಗಿಸುವ ಮುಗಿಸುವ ಕಾರ್ಯದಲ್ಲಿದೆ. ಮತ್ತು ಸ್ವಚ್ಛ ಸ್ವಚ್ಛತಾ ಸ್ವಚ್ಛ ಸ್ವಚ್ಛತಾ ಘಟಕ ಸುಮಾರು ಮೂವತ್ತು ಲಕ್ಷ ವೆಚ್ಚದಲ್ಲಿ ಕಾಮಗಾರಿ ಮುಗಿದಿದೆ. ಅದು ಈ ಸದ್ಯದಲ್ಲೇ ನಮ್ಮ ಶಾಸಕರ ಪರವಾಗಿ ಆ, ಉದ್ಘಾಟನೆ ಮಾಡಬೇಕಂತ ಈ ಮೂಲಕ ತಿಳಿಸ್ತೀನಿ.
ಓಕೆ, ನಾನು ಎರಡು ಮಾತು ಹೇಳ್ಬಿಡ್ತೀನಪ್ಪ. ನಮಸ್ಕಾರ. ಇವತ್ತು ನಮ್ಮ ಚಿಕ್ಕ ತಿರುಪತಿ ವೆಂಕಟರಮಣ ಸ್ವಾಮಿ ಸನ್ನಿಧಿಯಲ್ಲಿ ಇವತ್ತು ಸುಮಾರು ಸಾವಿರಾರು ಜನ ಇದ್ದಾರೆ ಭಕ್ತಾದಿಗಳು. ಇವತ್ತು ಕೊನೆ ಶ್ರಾವಣ ಶನಿವಾರಗಳು. ಈ ಚಿಕ್ಕ ತಿರುಪತಿ ಅಭಿವೃದ್ಧಿ ಮಾಡೋದಕ್ಕೆ ನಮ್ಮ ಸರ್ಕಾರ ಬಂದ ಮೇಲೆ ವಿಶೇಷವಾಗಿ ಮುಜರಾಯಿ ಮಂತ್ರಿಗಳಾದ ರಾಮಲಿಂಗಾರೆಡ್ಡಿಯವರ ಸಹಕಾರದಿಂದ ರಥಬೀದಿ ಆಗಿರ್ಬೋದು, ಅದ್ರ ಜೊತೆಗೆ ವಿಶೇಷವಾಗಿ ಒಂದು ಮಾಸ್ಟರ್ ಪ್ಲಾನ್ ಕೂಡ ರೆಡಿ ಮಾಡಿಸಿದೀವಿ. ಸುಮಾರು ಒಂದು ಹದಿನೈದು ಕೋಟಿಯಲ್ಲಿ ಈ ಚಿಕ್ಕ ತಿರುಪತಿ ಅಭಿವೃದ್ಧಿ ಮಾಡೋದಕ್ಕೆ ಒಂದು ಮಾಸ್ಟರ್ ಪ್ಲಾನ್ ರೆಡಿ ಮಾಡಿ ಅಂತ ರಾಮಲಿಂಗಾರೆಡ್ಡಿ ಅವರು ಹೇಳಿದ್ದಾರೆ. ಆ ಪ್ರಕಾರ ರೆಡಿ ಆಗಿದೆ. ಆದಷ್ಟು ಬೇಗನೆ ಅದನ್ನು ಕೂಡ ಕ್ಲಿಯರೆನ್ಸ್ ತಗೊಂಡ್ರೆ ಸುಮಾರು ಹದಿನೈದು ಕೋಟಿಗಿಂತ ಹೆಚ್ಚಿಗೆ ಈ ಚಿಕ್ಕ ತಿರುಪತಿ ಅಭಿವೃದ್ಧಿ ಮಾಡುವಂತ ಅವಕಾಶ ತಗೊಂತೀವಿ. ಈಗಾಗಲೇ ನೋಡಿದೀವಿ, ಇದು ಕಾಂಗ್ರೆಸ್ ಸರ್ಕಾರ ಇದ್ದಾಗ ನೂರ ಎಂಟು ಅಡಿ ಗೋಪುರ ಇವತ್ತು ದ್ವಾರ ಬಾಗಿಲು ಕೂಡ ಇವತ್ತು ಮೊನ್ನೆ ಉದ್ಘಾಟನೆ ಮಾಡಿದೀವಿ. ಇವತ್ತು ನೋಡಿದ್ರೆ ಫೈನಲ್ ಎಲ್ಲ ವರ್ಕ್ ಮುಗಿದಿದೆ, ತುಂಬಾ ಚೆನ್ನಾಗಿ ಆಗ್ತಾ ಇದೆ.
ಅದ್ರ ಜೊತೆಗೆ ಗ್ರಾಮ ಪಂಚಾಯತಿ ಕೂಡ ಅಷ್ಟೇ, ಚೇರ್ಮನ್ ಮಂಜಣ್ಣ ಮತ್ತು ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಈ ದೇವಸ್ಥಾನ ಅಭಿವೃದ್ಧಿಗೆ ಒತ್ತನ್ನು ಕೊಡ್ತಾ ಇದ್ದಾರೆ. ಇಷ್ಟು ದಿವಸ ಗ್ರಾಮ ಪಂಚಾಯತಿ ಈ ದೇವಸ್ಥಾನ ಕಡೆ ಗಮನ ಹರಿಸ್ತಾ ಇರಲಿಲ್ಲ. ಆದ್ರೆ ಈ ಸಾರಿ ಈ ಆಡಳಿತ ಮಂಡಳಿಯಲ್ಲಿ ಸುಮಾರು ಕಾರ್ಯಕ್ರಮಗಳು ಗ್ರಾಮ ಪಂಚಾಯತಿಯಿಂದ ದೇವಸ್ಥಾನ ಕೂಡ ಕಾರ್ಯಕ್ರಮ ಕೊಡ್ತಾ ಇರೋದು. ಇವತ್ತಿಲ್ಲಿ ಆ, ಸುಮಾರು ಹದಿನೈದು ಲಕ್ಷದಲ್ಲಿ ಹದಿನೈದು ಲಕ್ಷದಲ್ಲಿ ಏನಿದು ಪಾರ್ಕಿಂಗ್ ಟೈಲ್ಸ್ ಇವೆಲ್ಲ ಸುಮಾರು, ಆಮೇಲೆ welcome boards ಇವೆಲ್ಲ ಕೂಡ ಎಲ್ಲಾ ರೋಡ್ಗಳಿಗೆ ನಮ್ಮ ಬಾರ್ಡರ್ಗಳಲ್ಲಿ welcome boards ಇವೆಲ್ಲ ಮಾಡ್ತಾ ಇದ್ದಾರೆ. ನಾನು ಗ್ರಾಮ ಪಂಚಾಯತಿ ಚೇರ್ಮನ್ರು ಚೇರ್ಮನ್ರು ಮತ್ತು ಎಲ್ಲ ಮೆಂಬರ್ಸ್ಗೆ, ಅವರ ಆಡಳಿತ ಮಂಡಳಿ ಮತ್ತು ಅಧಿಕಾರಿಗಳಿಗೆ ಇವತ್ತು ಒಳ್ಳೆ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಗ್ರಾಮ ಪಂಚಾಯತಿ ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ. ಅವ್ರಿಗೆ ನನ್ನ ಧನ್ಯವಾದಗಳು ಕೂಡ ಹೇಳ್ತೀನಿ. ನಮಸ್ಕಾರ.